ಇಪ್ಪತ್ತಾರು ನವೆಂಬರ್ ಅನ್ನ ಸಂವಿಧಾನ ದಿವಸ ಅಂತ ಆಚರಿಸಿದಂತ ಮೊದಲನೆಯ ಪ್ರಧಾನಮಂತ್ರಿ ಅದು ಶ್ರೀ ನರೇಂದ್ರ ಮೋದಿ ಅವರು ಅನ್ನೋದನ್ನು ನಾವು ಮರೆಯಬಾರದು. ಮತ್ತು ಅವರು ಗುಜರಾತದ ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಲೇನೆ ಈ ಪ್ರಥವನ್ನು ಶುರು ಮಾಡಿ ಆನೆಯ ಮೇಲೆ ಸಂವಿಧಾನವನ್ನು ಇಟ್ಟು ಆನೆಯ ಮುಂದೆ ತಾವು ನಡೀತಾ ನಡೀತಾ ಹೋಗಿ ಮೆರವಣಿಗೆ ಮಾಡಿ ಸಂವಿಧಾನಕ್ಕೆ ಇರುವಂತಹ ಗೌರವವನ್ನು ತೋರಿಸಿದಂತವರು ನರೇಂದ್ರ ಮೋದಿ ಅವರು. ಡಾಕ್ಟರ್ ಅಂಬೇಡ್ಕರ್ಗೆ ಸಂಬಂಧಿಸಿದ ಐದು ಮುಖ್ಯ ಸ್ಥಳಗಳನ್ನ ಅದನ್ನ ಕ್ಷೇತ್ರ ಅಂತ ಕರೆದಂತಹ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅವನ್ನೆಲ್ಲವೂ ಪಂಚತೀರ್ಥ ಅಂತ ಅಭಿವೃದ್ಧಿಗೊಳಿಸಿದ್ರು. ಅಂಬೇಡ್ಕರ್ ಅವರ ಜನ್ಮಸ್ಥಳ ಮೋಹ ಇರ್ಬೋದು, ಲಂಡನ್ ಎಲ್ಲಿ ಅವರು ಬ್ಯಾರಿಸ್ಟರ್ ಪದವಿಯನ್ನು ಪಡೆದ್ರು, ನಾಗಪುರದ ದೀಕ್ಷಾಭೂಮಿ ಇರ್ಬೋದು, ಮಹಾಪರಿನಿರ್ವಾಣದ ಸ್ಥಳ ದೆಹಲಿ ಇರ್ಬೋದು ಮತ್ತು ಮುಂಬಯಿಯ ಚೈತ್ಯಭೂಮಿ, ಈ ಎಲ್ಲಗಳನ್ನು ಇವತ್ತು ಅತ್ಯಂತ ಸುಂದರವಾಗಿ ಅಭಿವೃದ್ಧಿಗೊಳಿಸಿರುವಂತಹದ್ದು ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ ಸರ್ಕಾರ. ಇದೇನು ಸುಳ್ಳು ಒಂದು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರಲ್ಲ, ಸಂವಿಧಾನ ಬದಲಿ ಮಾಡ್ತಾರ ಮತ್ತು ರಿಸರ್ವೇಶನ್ ತೆಗಿತಾರ ಅಂತ ಹೇಳಿ. ಪಾರ್ಲಿಮೆಂಟರಿ ಅಫೇರ್ಸ್ ಮಂತ್ರಿಯಾಗಿ ಹೇಳ್ತಾ ಇದ್ದೇನೆ, ಎಲ್ಲಿವರೆಗೆ ದಲಿತ ಸಮಾಜ ಇನ್ನಿತರ ಸಮಾಜಕ್ಕೆ ಸರಿಸಮಾನವಾಗಿ ಬರುವುದಿಲ್ಲ ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ರಿಸರ್ವೇಶನ್ ತೆಗೆಯುವುದಿಲ್ಲ ಅನ್ನುವಂಥದ್ದನ್ನ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಇದು ನಮ್ಮ ಸ್ಪಷ್ಟ ನಿಲುವು.